ನೀವು ಹಂಪಿ ಹತ್ರ ಹೋದಾಗ ಮಿಸ್ ಮಾಡಿಕೊಳ್ಳೇಬಾರ್ದಂತಹ ದೇವಸ್ಥಾನ ಅಂದರೆ ಮಾಲ್ಯವಂತದ ರಘುನಾಥ ದೇವಸ್ಥಾನ. ಇಲ್ಲಿ ರಾಮಚಂದ್ರ ದೇವರು ಮತ್ತು ಲಕ್ಷ್ಮಣ ಚಾತುರ್ಮಾಸ್ಯವನ್ನು ಮುಗಿಸಿ ನಂತರವೇ ಸೀತಾದೇವಿಯನ್ನು ಹುಡುಕಲು ಹೊರಟದ್ದು ಎಂದು ಹೇಳಲಾಗುತ್ತದೆ. ಇಲ್ಲಿ ರಾಮಚಂದ್ರ ದೇವರು ಕುಳಿತಿರುವ ಭಂಗಿಯಲ್ಲಿದ್ದು ಎಲ್ಲ ಭಕ್ತರ ಬೇಡಿದ ಇಷ್ಟಾರ್ಥಗಳನ್ನು ಪೂರೈಸುವಂತವರಾಗಿದ್ದಾರೆ. ದೇವಸ್ಥಾನದ ಪಕ್ಕದಲ್ಲಿ ಶ್ರೀರಾಮಚಂದ್ರ ದೇವರು ಒಂದು ಗುಹೆಯಲ್ಲಿ ಈಶ್ವರಲಿಂಗವನ್ನು ಪ್ರತಿಷ್ಠಾಪಿಸಿ ಪೂಜಿಸಿದ್ದಾರೆ. ಒಂದು ಬಂಡೆಯ ಮೇಲೆ ಗೆರೆಯನ್ನೆಳೆದು ಲಕ್ಷ್ಮಣನು ನೀರು ತರಿಸಿದ್ದಾನೆ. ಇಲ್ಲಿಗೆ ಬಹಳಷ್ಟು ಜನರು ಸೂರ್ಯೋದಯ ಮತ್ತು ಸೂರ್ಯಾಸ್ತಗಳನ್ನು ವೀಕ್ಷಿಸಲು ಬರುತ್ತಾರೆ. ಹಂಪಿ ಹತ್ರ ಮಿಸ್ ಮಾಡಿಕೊಳ್ಳದೆ ನೋಡಲೇಬೇಕಾಗಿರುವಂತಹ ದೇವಸ್ಥಾನ.